Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
Ramesh and Sir Selvakumar for inviting me here. Uttishta Bharata twenty twenty-four, what a title this is. Originally from Upanishads, repeated by Chanakya and Swami Vivekananda. Uttishta Jagrata Prapya Dhruvantya Surasya Dhara Nishita Duratyaya Durgam Patastatka Vayo Vadanti. We have a very wrong perception that the significance to education was given post Indian independence and during British era. It was long mentioned in our Upanishads two verse fourteen how important it is for children to have the learning. The path ahead is tough to cross and deter. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ನನಗೆ ನಿಗದಿತಪಡಿಸಿರುವಂತಹ ಸಮಯದೊಳಗೆ ನನ್ನ ಮಾತನ್ನು ಮುಗಿಸ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿರುವಂತಹ ಮಕ್ಕಳೆಲ್ಲ Z generation kids, the Zoomers ಅಂತ ಕರಿತೀವಿ. ಅವ್ರನ್ನ ಹೆತ್ತವರು ನಾವೆಲ್ಲ ಅದೇ ಝೆಡ್ ಜನರೇಷನ್ ಪೇರೆಂಟ್ಸ್. ನಾವೆಂಥವ್ರಾಗಿದ್ದೀರಿ ಅಂದರೆ ಮಾರ್ಕ್ಸ್ವಾದಿಗಳಾಗ್ಬಿಟ್ಟಿದ್ದೀವಿ ಇವಾಗ. ಮಾರ್ಕ್ಸ್ ಅನ್ನೋದು ಇಂಪಾರ್ಟೆನ್ಸ್ ಇದೆ, ಆದರೆ ಅದಕ್ಕೂ ಮೀರಿ ಒಂದು ಜೀವನ ಇದೆ ಅನ್ನೋದನ್ನು ಮರ್ತು ಬಿಟ್ಟಿದ್ದೀವಿ. ಮಾರ್ಕ್ಸ್ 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 ಅಂತ ಹೋದಾಗ ಅದು ತೆಗೆಯೋದು ಒಂದು ಡೋರ್ ಮಾತ್ರ, ಎಲ್ಲ ಡೋರ್ಗಳನ್ನು ತೆಗೆಯೋದಿಲ್ಲ. ಈ ವಿಷಯಕ್ಕೆ ಬರಬೇಕಾದ್ರೆ ಈ ಬೈಜೂಸ್ ಎಕ್ಸೆಟ್ರಾ ಎಕ್ಸೆಟ್ರಾ ಅವರೊಂದು ಪ್ರೋಗ್ರಾಮ್ ಟು ಪ್ರೋಗ್ರಾಮ್ ಮಾಡಿಕೊಂಡು ನಿಮ್ಮ ಮಕ್ಕಳಿಗೆ ಆ ಲಿಂಕ್ ಕೊಟ್ಟಾಗ it is very easy to see children scoring ninety five. ಅವ್ರು ನಮ್ಮ ಮಕ್ಕಳನ್ನು ಕಮಾಡಿಟಿಯಾಗಿ ಯೂಸ್ ಮಾಡಿಕೊಂಡು ರಿಸರ್ಚ್ ಮಾಡಿ ನೈಂಟಿ ಫೈವ್ ಬಂದಿದೆ ನಿಮ್ಮ ಮಗುಗೆ, why don't you enroll them in this course ಅಂತ ಹೇಳಿ ಒಂದು ಐವತ್ತು ಸಾವಿರ ಹಾಕ್ತಾರೆ. ಅದರಲ್ಲಿ ಹಾಕಿ ಅವ್ರನ್ನ ಮುನ್ನುಗ್ಗಿಸೋದ್ರಲ್ಲಿ ಏನು ಅಪೇಕ್ಷೆ ಪಡ್ತೀರಿ ನೀವು? ನಮ್ಮಲ್ಲಿ ಇವಾಗಿರೋ ಅಂಥ syndrome, disclaimer syndrome and comparative syndrome. ಇದನ್ನು ಹೇಳುವಾಗ ಏನು ಹೇಳ್ತೀನಿ ಅಂದರೆ, ಎರಡು ವಯಸ್ಸು ತುಂಬಕ್ಕಿಲ್ಲ ನಾವು ಮಾಂಟೆಸರಿಗೆ ಆಗ್ಬಿಟ್ಟು ಎ ಬರಿ ಬಿ ಬರಿ ಅಂತ ಅವ್ರನ್ನ ಒತ್ತಾಯ ಪಡಿಸ್ತೀವಿ. ಅದನ್ನು ಓದೋಕ್ಕೆ ಇನ್ನೂ ವಯಸ್ಸಿದೆ. ಒಂದು ವರ್ಷದಿಂದ ಐದು ವರ್ಷ ತನಕ ನಮಗೆ ಶ್ಲೋಕ ಇದೆ, ಲಾಲಯೇತ್ ಪಂಚವರ್ಷಾಣಿ. ಒಂದು ವರ್ಷದಿಂದ ಐದು ವರ್ಷ ತನಕ ಅವ್ರಿಗೆ ಕೊಡಬೇಕಾಗಿರೋದು ಪ್ರೀತಿ ಮತ್ತು ಮಮತೆ. ಇಸ್ರೇಲ್ ದೇಶದಲ್ಲಿ ಆರು ವರ್ಷ ತುಂಬುವ ತನಕ ಮಕ್ಕಳನ್ನು ಶಾಲೆಗಳಿಗೆ ಕಳಿಸುವುದಿಲ್ಲ. ಯಾಕಂದರೆ ಅಲ್ಲಿ ಅವರು ಕಲಿತಾರೆ ಪ್ರೀತಿ, ಪಾರಂಪರ್ಯತೆ, ಸಂಸ್ಕೃತಿ ಎಲ್ಲವನ್ನೂ ಕಲಿತಾರೆ. ಮತ್ತು ಕಂಪ್ಯಾರಿಟಿವ್ ಸಿಂಡ್ರೋಮ್ ಅಂದಾಗ ನಮ್ಮ ಮನೇಲಿ ಒಂದು ಮೂರು ವಯಸ್ಸು ಮಗು ಇದ್ದರೆ ಪಕ್ಕದ ಮನೆಯಲ್ಲಿ ಮಗು ಅಬ್ಯಾಕಸ್ ಕ್ಲಾಸ್ಗೆ ಹೋಗಿದೆ, ಬ್ಲೈಂಡ್ ಫೋಲ್ಡೆಡ್ ಕ್ಲಾಸ್ಗೆ ಹೋಗಿದೆ, ರೋಬೋಟಿಕ್ಸ್ ಕ್ಲಾಸ್ಗೆ ಹೋಗಿದೆ ಅನ್ನೋ ಕಂಪ್ಯಾರಿಸನ್ ಬಂದು ಅವ್ರನ್ನ ಅದರಲ್ಲಿ ತಳ್ಳಕ್ಕೆ ಶುರು ಮಾಡ್ತೀವಿ. ಅದನ್ನು ಮಾಡಬೇಡಿ. ಒಂದೊಂದು ಮಗುಗೂ ಒಂದು ಅನ್ಯನ್ಯತೆ ಇರುತ್ತೆ, a uniqueness in the child. Einstein ನಮಗೆಲ್ರಿಗೂ ಗೊತ್ತಿದ್ದಾರೆ, ಅ ವೆರಿ ಎಮಿನೆಂಟ್ ಸೈಂಟಿಸ್ಟ್.
ಅವ್ರಿಗೆ ಫಿಸಿಕ್ಸ್ ಅಂದರೆ ಅಪಾರ ಪ್ರೀತಿ. ಅಷ್ಟು ಪ್ರೀತಿ ಇದ್ದರೂ ಸಹ ಅವ್ರಿಗೆ ಬೇಸರ ಆಗ್ತಿತ್ತಂತೆ. ಬೇಸರ ಆದಾಗೆಲ್ಲ ವೈಲಿನ್ ನುಡಿಸ್ತಿದ್ರಂತೆ. That used to give him an extra energy into his mind and used to continue his inventions in physics. So ನಮ್ಮ ಮಕ್ಕಳಲ್ಲಿ ಅವ್ರಿಗೆ ಏನು ಆಸಕ್ತಿ ಇದೆ ಅನ್ನೋದನ್ನು ತಿಳ್ಕೊಳ್ಳೋ ಜವಾಬ್ದಾರಿ ನಮ್ಮ ಪೋಷಕರಲ್ಲಿದೆ, ಹೆತ್ತವರು. ಸೊ ಒಂದೇ ಒಂದು ಸೂಕ್ಷ್ಮ ಹೇಳ್ತೀನಿ, ಯಾರಿಗೆ ಸೈನ್ಸ್, ಯಾರಿಗೆ ಆರ್ಟ್ಸ್, ಯಾರಿಗೆ ಹ್ಯುಮ್ಯಾನಿಟೀಸ್ ಸೂಟ್ ಆಗುತ್ತೆ ಅಂತ. ಒಂದು ಮಗು ಇಮಿಡಿಯೇಟ್ ರಿಸಲ್ಟ್ ಬರಬೇಕು ಅಂತ ಸರ್ಚ್ ಮಾಡಿದಾಗ ಅಂಥ ಮಕ್ಕಳು ಸೈನ್ಸ್ಗೆ ಹೋಗೋಕ್ಕೆ ಇಷ್ಟಪಡ್ತಾರೆ. ಮಕ್ಕಳು ಯಾರು ಪ್ರಾಸೆಸನ್ನು ಇಷ್ಟಪಡ್ತಾರೋ, like gardening is a process, cinematography is a process, farming is a process, fashion technology is a process. ಹಂತ ಹಂತವಾಗಿ ಅದನ್ನು ನೋಡಿ ಆರ್ಟಿಸ್ಟಿಕ್ ಆಗಿ ಅವ್ರನ್ನ ಅಡ್ಮೈರ್ ಮಾಡಿದಾಗ ಅವರು ಆರ್ಟ್ಸ್ಗ ಇಲ್ಲ ಕಾಮರ್ಸ್ಗ ಯಾವುದಕ್ಕೆ ಹೋಗಬೇಕು ಅಂತ ನಮ್ಗೆ ತಿಳಿ ತಿಳಿವಳಿಕೆ ಬರುತ್ತೆ. ಹಂಗೆ ಬರಲಿಲ್ವಾ, ಎಲ್ಲ ಶಾಲೆಗಳಿಗೂ ಒಂದು ವಿನಂತಿ, ಎಂಟನೇ ಕ್ಲಾಸ್ ಬಂದ ತಕ್ಷಣ ಒಂದು ಆ್ಯಪ್ಟಿಟ್ಯೂಡ್ ಟೆಸ್ಟ್ ಇಡಿ. ಅದರಲ್ಲಿ ಗೊತ್ತಾಗತ್ತೆ ಯಾವ ಮಗು ಸೈನ್ಸ್ಗೆ ಹೋಗಬೇಕು, ಯಾವ ಮಗು ಬೇರೆ ಸ್ಟ್ರೀಮ್ಗೆ ಹೋಗ್ಬೋದು ಅಂತ. ಎಲ್ಲರೂ I I ಟಿನೇ ಹೋಗಬೇಕು ಅಂದರೆ ಅದು ಸಾಧ್ಯವಾಗೋದಿಲ್ಲ. ನಮ್ಮ ಮಕ್ಕಳು ಹತ್ತನೇ ಕ್ಲಾಸಲ್ಲಿ ಎಷ್ಟು ಜನ ರಿಜಿಸ್ಟರ್ ಆಗಿದ್ದಾರೆ ಭಾರತದಲ್ಲಿ ಅಂದರೆ twenty one lakhs and plus. Admissions to I I T is only seventeen thousand seats. N I ಟಿಯಲ್ಲಿ admission ಬರೀ twenty four thousand seats. So ಈ ರ್ಯಾಟ್ ರೇಸಲ್ಲಿ ನುಗ್ಗಿಸ್ಬೇಡಿ. ಹಂಡ್ರೆಡ್ ಮೀಟರ್ಸ್ ರೇಸಲ್ಲಿ ಓಡೋದು ಡಿಫ್ರೆಂಟ್, ಮ್ಯಾರಥಾನ್ ರೇಸಲ್ಲಿ ಓಡೋದು ಡಿಫ್ರೆಂಟ್. ಸೊ ಹಾಗಾಗಿ ನಮ್ಮ ಮಕ್ಕಳಿಗೆ ಆ ಕಂಪ್ಯಾರಿಸನ್ ಮತ್ತು ಡಿಸ್ಕ್ಲೇಮರ್ ಕೊಡಬೇಡಿ. ಮೂರು ವಿಷಯಗಳನ್ನು ಶಿಕ್ಷಣ ಕೊಡಬೇಕಾಗತ್ತೆ. ಒಂದು, I am unique. ಎಲ್ಲ ಮಕ್ಕಳು ಯುನೀಕ್. ನೀವು ಯಾವುದೇ ತೋಟಕ್ಕೆ ಹೋಗಿ, ಮಾವಿನ ತೋಟಕ್ಕೆ ಹೋಗಿ, ಎಲ್ಲ ಒಂದೇ ಮರನೇ, ಆದರೆ ಹಣ್ಣು ಯುನೀಕ್ ಆಗಿರುತ್ತೆ. ನಮ್ಮನೇಲಿ ಮಕ್ಕಳೇ ಯುನೀಕ್ ಆಗಿರ್ತಾರೆ. Two children are not the same. ಮಹಾಭಾರತದಲ್ಲಿ ಕೃಷ್ಣ ಅಂದರೆ ಅತೀ ಉತ್ತಮ, ಅಲ್ ಎಲ್ಲರ ಮೆಚ್ಚುಗೆ ಪಡೆದಿರ್ತಾನೆ. ಯಾಕೆ ಗೊತ್ತಾ? ನಾ ರುಕ್ಮಿಣಿ ವಲ್ಲಭ, ನಾ ವಾಸುದೇವ ಸುತಃ, ನಾ ದೇವಕೀ ಪುತ್ರಃ, ನಾ ಯಶೋಧನಂದನಃ, ನಾ ಅಭಿನಂದನ ಪಿತಃ, ಕೃಷ್ಣ ಸ್ವಯಂ ಕೃಷ್ಣ. ಕೃಷ್ಣ ಅವರಾಗೇ ಇದ್ರಂತೆ, ಹಾಗಾಗಿ ಅಷ್ಟು ಖ್ಯಾತ ಪಡ್ಕೊಂಡ್ರಂತೆ. ಯಾರನ್ನೂ ಕಂಪೇರ್ ಮಾಡಿಲ್ಲ, ಕಲರಲ್ಲಾಗಲಿ, ಕ್ವಾಲಿಟಿಯಲ್ಲಾಗಲಿ, ವ್ಯಾಲ್ಯೂಸಲ್ಲಾಗಲಿ, ಕಾನ್ಫಿಡೆನ್ಸಲ್ಲಾಗಲಿ. ಶಿಕ್ಷಣ ಅನ್ನೋದು ಫಸ್ಟ್ ನಾನು ಯೂನೀಕ್ ಅನ್ನೋದನ್ನು ಕಲಿಸ್ಬೇಕಾಗತ್ತೆ. Second, never give up attitude, ಆತ್ಮವಿಶ್ವಾಸ. ಸ್ವಾಮಿ ವಿವೇಕಾನಂದ ಹೇಳ್ತಾರೆ, the very primary objective of any education system is to give self confidence and fearlessness. ನಮ್ಮ ಮಕ್ಕಳಲ್ಲಿ ಆ ಆತ್ಮವಿಶ್ವಾಸವನ್ನು ಬೆಳೆಸಿ. ಫಾರ್ ಎಕ್ಸಾಂಪಲ್, ನಮ್ಮ ಮನೆಗಳಿಗೆ ಕೆಲಸ ಮಾಡೋಕ್ಕೆ ಅಂತ ಬರ್ತಾರೆ, ಅವ್ರನ್ನ ಒಂದಿನ ಹೇಳಿ ನಾಳೆಯಿಂದ ನೀವು ಬರಬೇಡಿ ಅಂತ, ಯಾಕಮ್ಮ ಅಂತ ಕೇಳ್ತಾರೆ.
ಕಾರಣ ಹೇಳಿದ ತಕ್ಷಣ ಇನ್ನೊಂದು ಮನೆ ಕೆಲಸ ಹುಡ್ಕೊಂಡು ಹೊರಟೋಗ್ತಾರೆ. ಆದರೆ ನಮಗೆ ಭಯ ಇರುತ್ತೆ ಅವ್ರ ಕೆಲ್ಸಕ್ಕೆ ಬರಲಿಲ್ವಲ್ಲ ಅಂತ. ಅದೇ ಥರನೇ ಪ್ಲಂಬರ್ಸ್ ಆಗಲಿ, ಎಲೆಕ್ಟ್ರಿಷಿಯನ್ ಆಗಲಿ, I am not saying our children should become that, but the self confidence that a person has is important. ಹಾಗೆ ನಮ್ಮ ಮಕ್ಕಳಲ್ಲಿ ತುಂಬಬೇಕಾಗಿರೋದು ಆತ್ಮವಿಶ್ವಾಸ. ನಾನು ಎಚ್ ಆರ್ ಆಗಿ ಹದಿನೆಂಟು ವರ್ಷ ಸರ್ವೀಸಲ್ಲಿ ಎಲ್ಲ I I ಟಿಗಳಿಗೂ ಹೋಗಿದ್ದೇನೆ, ಎನ್ I ಟಿಗಳಿಗೂ ಹೋಗಿದ್ದೇನೆ. ಅಲ್ಲಿ ನಲ್ವತ್ತು ಪರ್ಸೆಂಟ್ ಮೇಲೆ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡೋದಿಲ್ಲ. ನಮ್ಮ ಮನೆಗಳಲ್ಲಿ ಸೆಲೆಬ್ರೇಷನ್ ಮಾಡಿ ಎಲ್ಲ ಕ ಚಪ್ಪಾಳೆ ತಟ್ಟಿ ಅವ್ರನ್ನ ಅಲ್ಲಿ ಕಳಿಸಿರ್ತೇವೆ, ಅವ್ರಿಗಿಷ್ಟ ಇರೋದಿಲ್ಲ. ಕೇಳಿದಾಗ ಒತ್ತಾಯದಿಂದ ಬಂದೆ ಮೇಡಮ್ ಅಂತ ಹೇಳ್ತಾರೆ. So what happens is they give up. ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಹೇಳ್ತೀವಿ ಹೊರತು ನಾವು ಇದು ಫೇಲ್ ಆದರೆ there is an alternative ಅಂತ ಹೇಳೋದನ್ನು ಮರ್ತು ಹೋಗ್ತೀವಿ. There was an incident, ನಾನು ಹೇಳಲೇಬೇಕು ಇದನ್ನು. I I T ಚೆನ್ನೈಯಲ್ಲಿ ಬಿ ಟೆಕ್ ಪಡ್ಕೊಂಡಿದ್ದ. ನಮ್ಮಲ್ಲಿ ಒಂದು ಎರಡು ವರ್ಷ ಕೆಲಸ ಮಾಡಿದ ಮೇಲೆ I M ಎಯಲ್ಲಿ ಫೈನಾನ್ಸ್ ಸಬ್ಜೆಕ್ಟಲ್ಲಿ ಎಮ್ ಬಿ ಎ ಮಾಡ್ಕೊಂಡಿದ್ದ. ಯು ಎಸ್ ಎಯಲ್ಲಿ ಕೆಲಸ ಬಂತು. You know how it is in dollars, ಐದು ಕೋಟಿ ಅಷ್ಟು ಪ್ಯಾಕೇಜ್ ಇಟ್ಕೊಂಡಿದ್ದ. But when recession hit America, he gave up on his life, ಪ್ರಾಣ ಕಳ್ಕೊಂಡ. ಯಾಕೆ ಗೊತ್ತಾ? ಅವನಿಗೆ ಜಾಬ್ ಹೋಗಿರಲಿಲ್ಲ, ಅವ್ರ ಸ್ನೇಹಿತನಿಗೆ ಹೋಗಿತ್ತು. ಆ ಭಯ ಆತಂಕದಲ್ಲಿ ಅವನು ಪ್ರಾಣ ಬಿಟ್ಕೊಂಡ. ಅವ್ರಿಗೆ ಸಾಂತ್ವನ ಹೇಳಕ್ಕೆ ಹೋಗಿದ್ದಾಗ ಸಮಾಧಾನ ಏನೋ ಪಡಿಸ್ಬಿಟ್ವಿ, ಆದರೆ ಅಲ್ಲಿ ನಮ್ಮ ಶಿಕ್ಷಣ ಸೋತೋಯ್ತು ಅಂತ ಅನಿಸ್ತು. ಶಿಕ್ಷಣ ಸೋತೋಗ್ಬಾರ್ದು, ಗೆಲ್ಲಬೇಕು. ಅದನ್ನು ನಾವು ತುಂಬಿಸೋದ್ರಲ್ಲಿ ಪೋಷಕರು, ಶಿಕ್ಷಕರು ಮುಖ್ಯವಾದ ಪಾತ್ರ. ನೆಕ್ಸ್ಟ್, ಮೌಲ್ಯಗಳು, values. Values come from parents and teachers. ಕೇಳಿ ಮಾಡೋರು ಅಲ್ಲ ಮಕ್ಕಳು, ನೋಡಿ ಮಾಡೋರೇ ಮಕ್ಕಳು. If you want your child to be truthful, honest and disciplined, we have to be truthful, honest and disciplined. If you want your child to go to the moon, you go to the moon and invite him then. If you want to give good citizens and great leaders to this country, we have no option but to behave well. So ಮೌಲ್ಯಗಳು ತುಂಬ ಇಂಪಾರ್ಟೆಂಟ್. ದಸವಾಸಿನಿ ತಾಡೆಯೇತ್ ಅಂತ ಹೇಳ್ತಾರೆ, ಹೊಡಿಬೇಡಿ, ಕಲಿಸಿ, ಶಿಸ್ತನ್ನು ಕಲಿಸಿ. ಈ ಒಂದೇ ಒಂದು ವಿಷಯವನ್ನು ಹೇಳಿ ನಾನು ಮುಗಿಸ್ತೇನೆ, ನನಗೆ ಸಮಯ ಅಷ್ಟಾಗಿ ಕೊಟ್ಟಿಲ್ಲ ಮೇಡಮ್ ಅವರು. ಕನ್ನಡದಲ್ಲಿ, ಸಂಸ್ಕೃತದಲ್ಲಿ ಮೂರು ವಿಧವಾದ ಪದಗಳಿವೆ, ಸುಂದರವಾದ ಪದಗಳು: ಪ್ರಕೃತಿ, ಸಂಸ್ಕೃತಿ, ವಿಕೃತಿ. ಪ್ರಕೃತಿ ಅಂದರೆ ನಿಸರ್ಗ. ಎಲ್ಲ ಕಡೆ ನೋಡಿ ಕಲ್ಲು ಬಂಡೆಗಳು ಬಿದ್ದಿರ್ತವೆ, ಯಾರೂ ಅದನ್ನು ನೋಡೋಲ್ಲ. ಒಂದು ಶಿಲ್ಪಿ ಬರ್ತಾನೆ, ಆ ಕಲ್ಲನ್ನು ನೋಡಿ ಎಷ್ಟು ಸುಂದರವಾಗಿದೆ ಈ ಕಲ್ಲು ಅಂತ ಅವನ ಪರಿಶ್ರಮವನ್ನು ಹಾಕಿ, ಅರಿವನ್ನು ಹಾಕಿ ಎರಡು ವರ್ಷಗಳಲ್ಲಿ ಸುಂದರವಾದ ವಿಗ್ರಹವನ್ನು ಮಾಡ್ತಾನೆ. ಪ್ರಕೃತಿ ಕಲ್ಲು.
ಆ ವಿಗ್ರಹ ಸಂಸ್ಕೃತಿ. ಇದೇ ಥರನೇ ಅಕ್ಕಿ ಪ್ರಕೃತಿ, ನಾವು ತಿನ್ನುವಂಥ ಅನ್ನ ಸಂಸ್ಕೃತಿ, ಹತ್ತಿ ಪ್ರಕೃತಿ, ಉಡುವಂಥ ಬಟ್ಟೆ ಸಂಸ್ಕೃತಿ. ಎಲ್ಲರಿಗೂ ಕಾಲ್ಗಳಿವೆ, ಅದು ಪ್ರಕೃತಿ. ನೃತ್ಯ ಸಂಸ್ಕೃತಿ, ಎಲ್ರಿಗೂ ಗಂಟಲಿದೆ, ಅದು ಪ್ರಕೃತಿ. ಸಂಗೀತ ಸಂಸ್ಕೃತಿ. ನಾವಿದನ್ನು ತಿಳ್ಕೊಬೇಕು. ಪ್ರಕೃತಿ ತನ್ನಷ್ಟಕ್ಕೆ ತಾನೇ ಸಂಸ್ಕೃತಿ ಆಗುವುದಿಲ್ಲ. ಯಾರೊಬ್ಬರು ಅದರಲ್ಲಿ ಜ್ಞಾನ ಬಿಟ್ಟು ಪರಿಶ್ರಮ ಹಾಕಿ ಆ ಸಂಸ್ಕೃತಿಯನ್ನು ಕ್ರಿಯೇಟ್ ಮಾಡ್ತಾರೋ ಈ ಪ್ರಕೃತಿಯಿಂದ, ಅವರು ಸುಸಂಸ್ಕೃತರಾಗ್ತಾರೆ. ನಮ್ಮ ಜೀವನದಲ್ಲಿ ಇದನ್ನು ಹೋಲಿಸ್ಕೊಬೋದು. ಒಂದು ಮಗು ಹುಟ್ಟತ್ತೆ, ಅದು ಪ್ರಕೃತಿ. ಆ ಮಗುಗೆ ಏನೂ ಗೊತ್ತಿರಲ್ಲ. ಎರಡು ವಯಸ್ಸು ಬೆಳೀತಾ ಬೆಳೀತಾ ತಂದೆ ತಾಯಿ, ಚಿಕ್ಕಮ್ಮ, ಅಜ್ಜಿ, ಶಿಕ್ಷಕರು ಎಲ್ಲರಿಂದ ಅದು ಕಲಿತಾ ಬಂದು ಇಪ್ಪತ್ತೊಂದು ವಯಸ್ಸಿಗೆ ಸುಸಂಸ್ಕೃತನಾಗಿ ನಿಲ್ತಾನೆ. ಯಾರ್ಯಾವ ಸಂಸ್ಕಾರಗಳಿಂದ ಇದನ್ನು ಕಲಿತ್ನೋ, ಆ ಪ್ರಕೃತಿಯಾಗಿದ್ದ ಮಗು ಸುಸಂಸ್ಕೃತನಾಗಿ ನಿಲ್ತಾನೋ, ಆ ಎಲ್ಲ ಸಂಸ್ಕಾರಗಳನ್ನು ಸೇರಿಸಿ ಶಿಕ್ಷಣ ಅಂತ ಹೆಸರು. ಮಾರ್ಕ್ಸ್ ಕಾರ್ಡ್, ಸರ್ಟಿಫಿಕೇಟ್ಸ್ ಶಿಕ್ಷಣವಾಗುವುದಿಲ್ಲ. I need to just say one thing. There is an old say in English, treat your child and talk to your child like he or she is a genius, for they will become genius. ಧನ್ಯವಾದ. Thank you.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.